Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ನಾಲ್ಕನೇ ಪದ್ಯವಾದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಕುಮಾರವ್ಯಾಸರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು ಕುಮಾರವ್ಯಾಸ. ಕವಿಯ ನಿಜವಾದ ಹೆಸರು ಗದುಗಿನ ನಾರಣಪ್ಪ. ಇವರ ಜನನ ಕ್ರಿಸ್ತಶಕ ಸಾವಿರದ ನಾನ್ನೂರ ಮೂವತ್ತು. ಊರು ಗದಗ ಪ್ರಾಂತದ ಕೋಳಿವಾಡದವರು. ಇವರು ಹೊಂದಿದಂತಹ ಬಿರುದು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ. ಇವರು ಬರೆದಂತಹ ಕೃತಿಗಳು ಕನ್ನಡ ಭಾರತ, ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಎಂಬ ಹೆಸರನ್ನು ಹೊಂದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಕಾವ್ಯವನ್ನು ಹಾಗೂ ಐರಾವತ ಎಂಬ ಕೃತಿಯನ್ನು ರಚಿಸಿದ್ದಾರೆ. ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಕೌರವೇಂದ್ರನ ಕೊಂದೆ ನೀನು ಕಾವ್ಯ ಭಾಗವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಮಕ್ಕಳೇ, ಕೃತಿಕಾರರ ಪರಿಚಯದ ನಂತರ ಪದಗಳ ಅರ್ಥಗಳನ್ನು ಬರೆಯಿರಿ. ನಂತರ ಅಭ್ಯಾಸದ ಪ್ರಶ್ನೆಗಳನ್ನು ಬರಿತಾ ಹೋಗಿ. ಅಭ್ಯಾಸ ಮುಖ್ಯ ಪ್ರಶ್ನೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಹೇಗೆ ಕೂರಿಸಿಕೊಂಡನು? ಉತ್ತರ, ಶ್ರೀಕೃಷ್ಣನು ಕರ್ಣನ ಜೊತೆ ಮೈದುನತನದ ಸರಸವನ್ನು ಮಾಡಿ ಕೈ ಹಿಡಿದು ಎಳೆದು ರಥದ ಪೀಠದಲ್ಲಿ ಕೂರಿಸಿಕೊಂಡನು. ಪ್ರಶ್ನೆ ಎರಡು, ಕುಮಾರವ್ಯಾಸನ ಆರಾಧ್ಯ ದೈವ ಯಾರು? ಉತ್ತರ, ಕುಮಾರವ್ಯಾಸನ ಆರಾಧ್ಯ ದೈವ ಗದುಗಿನ ವೀರನಾರಾಯಣ. ಪ್ರಶ್ನೆ ಮೂರು, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ಉತ್ತರ, ಅಶ್ವಿನಿ ದೇವತೆಗಳ ವರಬಲದಿಂದ ನಕುಲ ಮತ್ತು ಸಹದೇವ ಜನಿಸಿದರು. ಪ್ರಶ್ನೆ ನಾಲ್ಕು, ಕುಮಾರವ್ಯಾಸನಿಗಿರುವ ಬಿರುದು ಯಾವುದು? ಉತ್ತರ, ಕುಮಾರವ್ಯಾಸನಿಗಿರುವ ಬಿರುದು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ. ಪ್ರಶ್ನೆ ಐದು, ನಾರಣಪ್ಪನಿಗೆ ಕುಮಾರವ್ಯಾಸನೆಂಬ ಹೆಸರು ಏಕೆ ಬಂತು? ಉತ್ತರ, ನಾರಣಪ್ಪನು ವ್ಯಾಸರ ಸಂಸ್ಕೃತ ಮಹಾಭಾರತವನ್ನು ಕನ್ನಡದಲ್ಲಿ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಕೃತಿ ರಚಿಸಿದ್ದರಿಂದ ಕುಮಾರವ್ಯಾಸನೆಂಬ ಹೆಸರು ಬಂದಿತು. ಮುಖ್ಯ ಪ್ರಶ್ನೆ ಆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಕೃಷ್ಣನು ಕರ್ಣನ ಮನದಲ್ಲಿ ಯಾವ ರೀತಿಯಲ್ಲಿ ಭಯವನ್ನು ಬಿತ್ತಿದನು? ಉತ್ತರ, ಕರ್ಣ ನಿಮಗೂ ಅಂದರೆ ಪಾಂಡವರಿಗೂ ಯಾದವ ಕೌರವರಿಗೂ ವಂಶಗೌರವದಲ್ಲಿ ಭೇದವಿಲ್ಲ. ನೀನು ನಿಜವಾಗಿ ಭೂಮಿಯ ಒಡೆಯ, ಆದರೆ ನಿನಗೆ ಮನದಲ್ಲಿ ಅದರ ಅರಿವಿಲ್ಲ ಎಂದು ಹೇಳುತ್ತಾ ಕೃಷ್ಣನು ಕರ್ಣನ ಕಿವಿಯಲ್ಲಿ ಭಯವನ್ನು ಬಿತ್ತಿದನು. ಪ್ರಶ್ನೆ ಎರಡು, ಕುಂತಿ ಮಾದ್ರಿಯರು ಯಾರ್ಯಾರ ಅನುಗ್ರಹದಿಂದ ಮಕ್ಕಳನ್ನು ಪಡೆದರು?
ಉತ್ತರ: ಕುಂತಿಯು ಯಮಧರ್ಮನ ಅನುಗ್ರಹದಿಂದ ಧರ್ಮರಾಯನನ್ನು, ವಾಯುವಿನ ಅನುಗ್ರಹದಿಂದ ಭೀಮನನ್ನು, ಇಂದ್ರನ ಅನುಗ್ರಹದಿಂದ ಅರ್ಜುನನನ್ನು ಪಡೆದಳು. ಮಾದ್ರಿಯು ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ನಕುಲ ಸಹದೇವರನ್ನು ಪಡೆದಳು. ಪ್ರಶ್ನೆ ಮೂರು, ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು? ಉತ್ತರ: ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಕೊರಳ ಸೆರೆ ಹಿಗ್ಗಿದವು. ಕಣ್ಣೀರು ರಭಸದಿಂದ ಮುಂದೆ ಬಂದು ಅಧಿಕವಾಗಿ ಕರ್ಣನು ದುಃಖಗೊಂಡು ಮನದೊಳಗೆ ಅಯ್ಯೋ ದುರ್ಯೋಧನನಿಗೆ ಕೇಡಾಯಿತು ಎಂದನು. ಹರಿಯ ಹಗೆತನವು ಹೊಗೆ ತೋರದೆ ಸುಟ್ಟು ಹಾಕುವುದಲ್ಲದೆ ಸುಮ್ಮನೆ ಹೋಗುವುದೇ? ಕೃಷ್ಣನು ನನ್ನ ವಂಶದ ರಹಸ್ಯವನ್ನು ತಿಳಿಸಿ ನನ್ನನ್ನು ಕೊಂದನು ಎಂದು ಮನದಲ್ಲಿ ನೊಂದುಕೊಂಡನು. ಪ್ರಶ್ನೆ ನಾಲ್ಕು, ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇನು? ಉತ್ತರ: ಕರ್ಣನು ಕೃಷ್ಣನಿಗೆ ಮಹೀಯ ರಾಜ್ಯದ ಸಿರಿಗೆ ಸೋಲುವಂತವನು ನಾನಲ್ಲ. ಪಾಂಡವರು ಹಾಗೂ ಕೌರವರು ನನಗೆ ಓಲೈಸಬೇಕೆಂಬ ಆಸೆಯಿಲ್ಲ. ಆದರೆ ನನ್ನನ್ನು ಸಲುಹಿದ ಒಡೆಯನಾದ ದುರ್ಯೋಧನನನ್ನು ವಿರೋಧಿಸುವ ಶತ್ರುಗಳ ತಲೆಯನ್ನು ಕಡಿದು ಒಪ್ಪಿಸುವೆನು ಎಂಬ ಆತುರದಲ್ಲಿದ್ದೇನೆ. ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ದುರ್ಯೋಧನನನ್ನು ಕೊಂದೆ ಎಂದು ಹೇಳಿದನು. ಪ್ರಶ್ನೆ ಐದು, ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು? ಉತ್ತರ: ಕರ್ಣನು ಕೃಷ್ಣನನ್ನು ಕುರಿತು ನಾಳಿನ ಕೌರವರ ಮತ್ತು ಪಾಂಡವರ ಚದುರಂಗ ಬಲದ ನಡುವಿನ ಯುದ್ಧವು ಮೃತ್ಯುದೇವತೆಗೆ ಭೋಜನಕೂಟ ಆಗುವುದು. ಚದುರಂಗದ ಬಲದಲ್ಲಿ ಹಲವಾರು ಸೈನಿಕರನ್ನು ಕೊಂದು ಕೌರವರ ಉಪಕಾರದ ಋಣವನ್ನು ತೀರಿಸುವೆ. ನನ್ನ ಒಡೆಯ ಅಂದರೆ ದುರ್ಯೋಧನನಿಗಾಗಿ ನನ್ನ ಪ್ರಾಣವನ್ನು ಕೊಡುವೆನು. ಸೂರ್ಯದೇವನ ಮೇಲಾಣೆ ಪಾಂಡವರನ್ನು ನೋಯಿಸುವುದಿಲ್ಲ ಎಂದು ಕರ್ಣನು ತನ್ನ ತೀರ್ಮಾನಗಳನ್ನು ತಿಳಿಸುತ್ತಾನೆ. ಮುಖ್ಯ ಪ್ರಶ್ನೆ: ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಕರ್ಣನಿಗೆ ಕೃಷ್ಣನು ಒಡ್ಡಿದ ಆಮಿಷಗಳೇನು? ಉತ್ತರ: ಕರ್ಣ, ನಿಮಗೂ ಯಾದವ ಕೌರವರಿಗೂ ವಂಶಗೌರವದಲ್ಲಿ ಭೇದವಿಲ್ಲ. ನಿನ್ನಾಣೆ, ನೀನು ನಿಜವಾಗಿ ಭೂಮಿಯ ಒಡೆಯ, ಆದರೆ ನಿನಗೆ ಮನದಲ್ಲಿ ಅದರ ಅರಿವಿಲ್ಲ ಎಂದು ಹೇಳುತ್ತಾ ಕರ್ಣನ ಜನ್ಮ ವೃತ್ತಾಂತದ ರಹಸ್ಯವನ್ನು ಹೇಳಿದ ಕೃಷ್ಣನು, ನಿನ್ನನ್ನು ಹಸ್ತಿನಾಪುರದ ರಾಜ್ಯದ ರಾಜನನ್ನಾಗಿ ಮಾಡುವೆನು. ಪಾಂಡವ ಕೌರವ ರಾಜರು ನಿನ್ನನ್ನು ಓಲೈಸುವರು. ಎರಡೂ ವಂಶದವರು ಮರುಮಾತನಾಡದೆ ಸೇವೆಯನ್ನು ಮಾಡುವರು. ನೀನು ದುರ್ಯೋಧನನ ಬಾಯಂಜಲಿಗೆ ಕೈಯೊಡ್ಡುವುದೇ? ಹೇಳು. ಎಡಭಾಗದಲ್ಲಿ ಕೌರವೇಂದ್ರರ ಸಮೂಹ, ಬಲಭಾಗದಲ್ಲಿ ಪಾಂಡು ಮಕ್ಕಳ ಸಮೂಹ, ಮುಂದೆ ಮಾದ್ರ ಮಾಗಧ ಯಾದವಾದಿಗಳು, ಮಧ್ಯದಲ್ಲಿ ನೀನು ರಾಜಸಭೆಯಲ್ಲಿ ಪ್ರಕಾಶಿಸುವ ಸೊಬಗನ್ನು ತೊರೆದು ದುರ್ಯೋಧನನು ಹೇಳಿದ ಮಾತಿಗೆಲ್ಲ ಒಡೆಯ ಪ್ರಸಾದ ಅನುಗ್ರಹವಾಗಲಿ ಎಂಬುದು ನಿನಗೆ ಕಷ್ಟವಾಗುವುದಿಲ್ಲವೇ ಎಂದು ಕೇಳುತ್ತಾ ಕೃಷ್ಣನು ಕರ್ಣನಿಗೆ ಆಮಿಷ ಒಡ್ಡಿದನು.
ಪ್ರಶ್ನೆ ಎರಡು, ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ. ಉತ್ತರ, ಕೃಷ್ಣನು ಕರ್ಣನಿಗೆ ಜನ್ಮ ರಹಸ್ಯವನ್ನು ತಿಳಿಸಿ ಪಾಂಡವರು ಸೋದರರೆಂದು ತಿಳಿಸಿದಾಗ ಕರ್ಣನಿಗೆ ದುಃಖ ಉಂಟಾಯಿತು. ಕೊರಳ ಸೆರೆ ಹಿಗ್ಗಿದವು. ಕಣ್ಣೀರು ರಭಸದಿಂದ ಮುಂದೆ ಬಂದು ಮನದೊಳಗೆ ದುಃಖಿತನಾದನು. ಮನದೊಳಗೆ ಅಯ್ಯೋ ದುರ್ಯೋಧನನಿಗೆ ಕೇಡಾಯಿತು ಎಂದನು. ಅವನಿಗೆ ತಾನು ಏನು ಮಾಡಬೇಕೆಂದು ತಿಳಿಯದಾಯಿತು. ಆಗ ತನ್ನ ಮನಸ್ಸಿನಲ್ಲಿ ಚಿಂತಿಸುತ್ತಾ, ಹರಿಯ ಹಗೆತನವು ಹೊಗೆ ತೋರದೆ ಸುಟ್ಟು ಹಾಕುವುದಲ್ಲದೆ ಸುಮ್ಮನೆ ಹೋಗುವುದೇ? ಕೃಷ್ಣನು ನನ್ನ ವಂಶದ ರಹಸ್ಯವನ್ನು ತಿಳಿಸಿ ನನ್ನನ್ನು ಕೊಂದನು ಎಂದು ಮನಸ್ಸಿನಲ್ಲಿಯೇ ನೊಂದುಕೊಂಡನು. ಕೃಷ್ಣ, ನಾನು ರಾಜ್ಯದ ಸಿರಿ ಸಂಪತ್ತಿಗೆ ಸೋಲುವವನಲ್ಲ. ಪಾಂಡವರು ಹಾಗೂ ಕೌರವರು ನನಗೆ ಓಲೈಸಬೇಕೆಂಬ ಆಸೆಯಿಲ್ಲ. ಆದರೆ ನನ್ನನ್ನು ಸಲುಹಿದ ಒಡೆಯನಾದ ದುರ್ಯೋಧನನ ಶತ್ರುಗಳ ಶಿರವನ್ನು ಕಡಿದು ತಂದು ಒಪ್ಪಿಸುವ ಆವೇಶದಲ್ಲಿದ್ದೇನೆ. ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ದುರ್ಯೋಧನನನ್ನು ಕೊಂದೆ ಎಂದು ಕೃಷ್ಣನಿಗೆ ಹೇಳುತ್ತಾನೆ. ನಾನು ಕೌರವರ ಉಪಕಾರದ ಋಣವನ್ನು ತೀರಿಸಲು ಯುದ್ಧರಂಗದಲ್ಲಿ ಹೋರಾಡಿ ಲೆಕ್ಕವಿಲ್ಲದಷ್ಟು ವೀರ ಯೋಧರನ್ನು ಕೊಂದು ನನ್ನ ಒಡೆಯನಿಗಾಗಿ ಪ್ರಾಣವನ್ನು ಬಿಡುವೆನು. ಸೂರ್ಯದೇವನ ಮೇಲಾಣೆ, ಪಾಂಡವರನ್ನು ನೋಯಿಸುವುದಿಲ್ಲ ಎಂದು ಕರ್ಣನು ಹೇಳುತ್ತಾನೆ. ಪ್ರಶ್ನೆ ಮೂರು, ಕರ್ಣನ ನಿರ್ಧಾರ ಸರಿ ಎನ್ನುವಿರಾ? ಏಕೆ? ಉತ್ತರ, ಕರ್ಣನ ನಿರ್ಧಾರ ಸರಿಯಾಗಿದೆ. ಏಕೆಂದರೆ ಸೂರ್ಯನ ಅನುಗ್ರಹದಿಂದ ಕರ್ಣನು ಜನಿಸಿದಾಗ ಮಗುವನ್ನು ಕುಂತಿಯು ನೀರಿನಲ್ಲಿ ತೇಲಿಬಿಟ್ಟಿರುತ್ತಾಳೆ. ಕರ್ಣನು ಅಂಬಿಗನಿಗೆ ಸಿಕ್ಕಾಗ ಅಂಬಿಗನ ಮನೆಯಲ್ಲಿ ಮಾತೃವಾತ್ಸಲ್ಯದಿಂದ ವಂಚಿತನಾಗಿ ಸೂತಪುತ್ರನಾಗಿ ಬೆಳೆಯಬೇಕಾಗುತ್ತದೆ. ಆತನಿಗೆ ಯಾವುದೇ ರೀತಿಯ ಸ್ಥಾನಮಾನಗಳು ದೊರೆಯಲಿಲ್ಲ. ಅಂತಹ ಸಂದರ್ಭದಲ್ಲಿ ದುರ್ಯೋಧನ ಕರ್ಣನನ್ನು ಗೆಳೆಯನಾಗಿ ಸ್ವೀಕರಿಸಿ ಅಂಗರಾಜ್ಯದ ಅಧಿಪತಿಯನ್ನಾಗಿಸುತ್ತಾನೆ. ಆತನಿಗೆ ಒಂದು ಸ್ಥಾನ ಗೌರವಗಳನ್ನು ದೊರಕಿಸಿಕೊಡುತ್ತಾನೆ. ಹಾಗಾಗಿ ದುರ್ಯೋಧನನ ಶತ್ರುಗಳನ್ನು ತನ್ನ ಶತ್ರುಗಳಂತೆ ಭಾವಿಸುತ್ತಾನೆ. ದುರ್ಯೋಧನನ ಹಾದಿಯನ್ನೇ ಅನುಸರಿಸುತ್ತಾನೆ. ಇದು ನಿಜ ಪರಾಕ್ರಮದ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಕೌರವರ ಉಪಕಾರದ ಋಣವನ್ನು ತೀರಿಸಲು ಯುದ್ಧರಂಗದಲ್ಲಿ ಹೋರಾಡಿ ನನ್ನ ಒಡೆಯನಿಗಾಗಿ ಪ್ರಾಣವನ್ನು ಬಿಡುವೆನು. ಸೂರ್ಯದೇವನ ಮೇಲಾಣೆ, ನನ್ನ ತಮ್ಮಂದಿರನ್ನು ನೋಯಿಸುವುದಿಲ್ಲ ಎಂಬುದು ಸ್ವಾಮಿ ಭಕ್ತಿಗೆ ನಿಷ್ಠೆಗೆ ಸಾಕ್ಷಿಯಾಗಿದೆ. ಹಾಗಾಗಿಯೇ ಕೃಷ್ಣನು ಕರ್ಣನಿಗೆ ಎಷ್ಟೇ ಆಸೆ ಆಮಿಷಗಳನ್ನೊಡ್ಡಿದರೂ ಸಕಲ ಸಾಮ್ರಾಜ್ಯಕ್ಕೆ ಚಕ್ರವರ್ತಿಯನ್ನಾಗಿ ಮಾಡುತ್ತೇನೆಂದರೂ ಕರ್ಣನು ಒಪ್ಪುವುದಿಲ್ಲ. ಮುಖ್ಯ ಪ್ರಶ್ನೆ, ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ.
ಮೊದಲ ವಾಕ್ಯ, ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ಆಯ್ಕೆ: ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕೃಷ್ಣನು ಪಾಂಡವರು ಹಾಗೂ ಕೌರವರ ನಡುವೆ ಸಂಧಿ ಮಾಡಲು ಹೋಗಿ ವಿಫಲವಾಗಿ ಹಿಂದಿರುಗುವಾಗ ಕರ್ಣನ ಜೊತೆ ಮೈದುನತನದ ಸರಸದಲ್ಲಿ ಮಾತನಾಡಿಸುವ ಸಂದರ್ಭದಲ್ಲಿ ಈ ಮಾತನ್ನು ಕವಿ ಹೇಳಿದ್ದಾರೆ. ಕರ್ಣನು ಸೂರ್ಯಪುತ್ರವೆಂಬ ಜನ್ಮ ರಹಸ್ಯವನ್ನು ಕೃಷ್ಣನು ಹೇಳುತ್ತಾ ಕರ್ಣನ ಮನಸ್ಸಿನಲ್ಲಿ ದ್ವಂದ್ವವನ್ನು ಬಿತ್ತಿದನು. ಸ್ವಾರಸ್ಯ: ಕೃಷ್ಣನು ಕರ್ಣನಲ್ಲಿ ಕೌರವರು ಹಾಗೂ ಪಾಂಡವರು ಬೇರೆ ಅಲ್ಲ, ನೀನೂ ಸಹ ರಾಜ ಎಂದು ಕರ್ಣನ ಜನ್ಮ ರಹಸ್ಯವನ್ನು ಹೇಳಿ ದ್ವಂದ್ವತೆಯನ್ನು ಬಿತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಎರಡನೆಯ ವಾಕ್ಯ, ಬಾಯ್ದಂಬುಲಕ್ಕೆ ಕೈಯಾನುವರೆ. ಆಯ್ಕೆ: ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕರ್ಣನನ್ನು ಪಾಂಡವರ ಕಡೆ ಬರಮಾಡಿಕೊಳ್ಳಲು ಕೃಷ್ಣನು ಕರ್ಣನಲ್ಲಿ ಎಲ್ಲರಿಗಿಂತ ನೀನೇ ಹಿರಿಯ, ರಾಜ್ಯದಲ್ಲಿ ನಿನಗೆ ಘನತೆಯನ್ನು ತಂದುಕೊಡುವೆ, ನೀನು ರಾಜ್ಯದ ರಾಜನಾಗುವೆ, ನಿನ್ನ ಎಡಬಲದಲ್ಲಿ ಕೌರವರು ಪಾಂಡವರು ಇರುತ್ತಾರೆ, ಇದನ್ನೆಲ್ಲ ಬಿಟ್ಟು ದುರ್ಯೋಧನನ ಎಂಜಲಿಗೆ ಕೈಚಾಚಿ ನಿಂತಿದೆಯಲ್ಲ, ಇದು ಸರಿ ಕಾಣದು, ನೀನು ಹಸ್ತಿನಾಪುರದ ರಾಜ ಎಂದು ಕೃಷ್ಣನು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಮೂಡಿಬಂದಿದೆ. ಸ್ವಾರಸ್ಯ: ಕರ್ಣನು ಹಸ್ತಿನಾಪುರದ ರಾಜನಾದರೆ ಕೌರವರು ಮತ್ತು ಪಾಂಡವರು ಸೇವೆಯನ್ನು ಮಾಡುವರು, ಅದನ್ನು ಬಿಟ್ಟು ದುರ್ಯೋಧನನ ಬಾಯೆಂಜಲಿಗೆ ಕೈಯೊಡ್ಡುವುದು ಸರಿಯೇ ಎಂದು ಕೃಷ್ಣ ಕೇಳಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಮೂರನೆಯ ವಾಕ್ಯ, ಜೀಯ ಹಸಾದವೆಂಬುದು ಕಷ್ಟ. ಆಯ್ಕೆ: ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕೃಷ್ಣನು ಕರ್ಣನಿಗೆ ನೀನು ಹಸ್ತಿನಾಪುರದ ರಾಜನಾಗಬೇಕಾದವನು, ನಿನ್ನ ಎಡಗಡೆ ಕೌರವರು ಬಲಗಡೆ ಪಾಂಡವರು ಇರುತ್ತಾರೆ, ನಿನ್ನ ಎದುರುಗಡೆ ಮಾದ್ರ ಮಾಗಧ ಯಾದವಾದಿಗಳು ಇರುತ್ತಾರೆ. ವೈಭವದಿಂದ ನೀನು ರಾಜ್ಯವನ್ನು ಆಳುವುದನ್ನು ಬಿಟ್ಟು ದುರ್ಯೋಧನನು ಕರೆದ ತಕ್ಷಣ ಸ್ವಾಮಿ ಎಂದು ಕೈಕಟ್ಟಿ ನಿಲ್ಲುವುದು ಕಷ್ಟ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಮೂಡಿಬಂದಿದೆ. ಸ್ವಾರಸ್ಯ: ಕೃಷ್ಣನು ಕರ್ಣನನ್ನು ವಿವಿಧ ರೀತಿಯಲ್ಲಿ ಮನವೊಲಿಸಲು ಪ್ರಯತ್ನಿಸುತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ನಾಲ್ಕನೆಯ ವಾಕ್ಯ, ನಿನ್ನ ಪದಸೆಯ ಬಯಸುವನಲ್ಲ.
ಆಯ್ಕೆ: ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕೃಷ್ಣನು ಕರ್ಣನಲ್ಲಿ ಸಂಧಾನ ಮಾಡಲು ಹೋಗಿ ವಿಫಲನಾದಾಗ ಕರ್ಣನ ಜನ್ಮ ರಹಸ್ಯವನ್ನು ಕೃಷ್ಣನು ಹೇಳಿದಾಗ ಕರ್ಣನು ಮೌನವಾಗಿರುತ್ತಾನೆ. ಆಗ ಕೃಷ್ಣನು ಪಾಂಡವರಿಂದ ಸೇವೆ ಮಾಡಿಸಿಕೊಳ್ಳುವ ಆಸೆ ನಿನಗಿಲ್ಲವೇ? ಪಾಂಡವರಿಂದ ನಿನಗೆ ಯಾವುದೇ ತೊಂದರೆಯಾಗುವುದಿಲ್ಲ. ನಾನು ನಿನ್ನ ನಾಶವನ್ನು ಬಯಸುವವನಲ್ಲ ಎಂದು ಕರ್ಣನಿಗೆ ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯವು ಮೂಡಿಬಂದಿದೆ. ಸ್ವಾರಸ್ಯ: ಕರ್ಣನು ತನ್ನ ಜನ್ಮ ರಹಸ್ಯವನ್ನು ತಿಳಿದಾಗ ದುರ್ಯೋಧನನಿಗೆ ಹಾನಿಯಾಯಿತು ಎಂದು ಮೌನವಾಗಿ ಕುಳಿತಾಗ ಕೃಷ್ಣನು ಸಮಾಧಾನಪಡಿಸಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಐದನೆಯ ವಾಕ್ಯ, ಮಾರಿಗೌತಣವಾಯಿತು ನಾಳಿನ ಭಾರತವು. ಆಯ್ಕೆ: ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕೃಷ್ಣನು ಕರ್ಣನಿಗೆ ಜನ್ಮ ರಹಸ್ಯವನ್ನು ತಿಳಿಸಿದ ನಂತರವೂ ತನ್ನನ್ನು ಸಲುಹಿದ ದುರ್ಯೋಧನನ ಜೊತೆ ನಿಲ್ಲುವ ದೃಢ ನಿಶ್ಚಯವನ್ನು ತಿಳಿಸುತ್ತಾ ಈ ಯುದ್ಧವು ಮಾರಿದೇವಿಗೆ ಔತಣವಾಗುತ್ತದೆ. ಕೌರವರ ಋಣವನ್ನು ತೀರಿಸಲು ಲೆಕ್ಕವಿಲ್ಲದಷ್ಟು ಸೈನಿಕರನ್ನು ಕೊಂದು ಮಾರಿದೇವಿಗೆ ಔತಣ ನೀಡುತ್ತೇನೆ. ದುರ್ಯೋಧನನಿಗೋಸ್ಕರ ತನ್ನ ಶರೀರವನ್ನು ಕೊಡುತ್ತೇನೆಂದು ಕರ್ಣನು ಹೇಳುವ ಸಂದರ್ಭದಲ್ಲಿ ಈ ವಾಕ್ಯವು ಮೂಡಿಬಂದಿದೆ. ಸ್ವಾರಸ್ಯ: ಕೌರವರು ಮತ್ತು ಪಾಂಡವರ ನಡುವೆ ನಡೆಯುವ ಕುರುಕ್ಷೇತ್ರ ಯುದ್ಧದ ಭೀಕರತೆಯು ಮತ್ತು ಕರ್ಣನ ದೃಢ ನಿಶ್ಚಯವು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಮುಖ್ಯ ಪ್ರಶ್ನೆ ಉ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಮೊದಲ ಬಿಟ್ಟ ಸ್ಥಳ, ರಾಜೀವ ಸಖ ಎಂದರೆ ಡ್ಯಾಶ್ ಎಂದು ಅರ್ಥ. ಇದಕ್ಕೆ ಸೂಕ್ತ ಪದ ಸೂರ್ಯ. ರಾಜೀವ ಸಖ ಎಂದರೆ ಸೂರ್ಯ ಎಂದು ಅರ್ಥ. ಎರಡನೆಯ ಬಿಟ್ಟ ಸ್ಥಳ, ಗದುಗಿನ ಭಾರತವು ಡ್ಯಾಶ್ ಷಟ್ಪದಿಯಲ್ಲಿ ರಚಿತವಾಗಿದೆ. ಇದಕ್ಕೆ ಸೂಕ್ತ ಪದ ಭಾಮಿನಿ. ಗದುಗಿನ ಭಾರತವು ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿದೆ. ಮೂರನೆಯ ಬಿಟ್ಟ ಸ್ಥಳ, ಅಶ್ವಿನಿ ದೇವತೆಗಳ ವರಬಲದಿಂದ ಡ್ಯಾಶ್ ಜನಿಸಿದರು. ಇದಕ್ಕೆ ಸೂಕ್ತ ಉತ್ತರ ನಕುಲ ಸಹದೇವರು. ಅಶ್ವಿನಿ ದೇವತೆಗಳ ವರಬಲದಿಂದ ನಕುಲ ಸಹದೇವರು ಜನಿಸಿದರು. ಕರ್ಣನು ಡ್ಯಾಶ್ ಅನುಗ್ರಹದಿಂದ ಜನಿಸಿದನು. ಇದಕ್ಕೆ ಸೂಕ್ತ ಪದ ಸೂರ್ಯನ. ಕರ್ಣನು ಸೂರ್ಯನ ಅನುಗ್ರಹದಿಂದ ಜನಿಸಿದನು. ಐದನೆಯ ಬಿಟ್ಟ ಸ್ಥಳ, ಗದುಗಿನ ಸಮೀಪದ ಡ್ಯಾಶ್ ಕುಮಾರವ್ಯಾಸನು ಹುಟ್ಟಿದ ಸ್ಥಳ. ಇದಕ್ಕೆ ಸೂಕ್ತ ಉತ್ತರ ಕೋಳಿವಾಡ. ಗದುಗಿನ ಸಮೀಪದ ಕೋಳಿವಾಡ ಕುಮಾರವ್ಯಾಸನು ಹುಟ್ಟಿದ ಸ್ಥಳ. ನಂತರ ಭಾಷಾ ಚಟುವಟಿಕೆಗಳನ್ನು ನೋಡೋಣ ಮಕ್ಕಳೇ.
ಭಾಷಾ ಚಟುವಟಿಕೆ. ಮೊದಲ ಪ್ರಶ್ನೆ, ಅಲಂಕಾರವನ್ನು ಹೆಸರಿಸಿ ಸಮನ್ವಯಿಸಿ. ಮಾರಿಗೌತಣವಾಯಿತು ನಾಳಿನ ಭಾರತವು. ಅಲಂಕಾರ ಇದು ರೂಪಕಾಲಂಕಾರ. ಉಪಮೇಯ ಭಾರತ ಯುದ್ಧ. ಉಪಮಾನ ಮಾರಿಯ ಔತಣ. ಸಮನ್ವಯ ಇಲ್ಲಿ ಉಪಮೇಯವಾಗಿರುವ ಭಾರತ ಯುದ್ಧಕ್ಕೂ ಉಪಮಾನವಾಗಿರುವ ಮಾರಿಯ ಔತಣಕ್ಕೂ ಅಭೇದ ಕಲ್ಪಿಸಲಾಗಿದೆ. ಆದ್ದರಿಂದ ಇದು ರೂಪಕಾಲಂಕಾರ. ನಂತರ ವಿಗ್ರಹಿಸಿ ಸಮಾಸವನ್ನು ಹೆಸರಿಸಿ. ಮೊದಲ ಪದ ಇನತನೂಜ ಅಂದರೆ ಸೂರ್ಯನ ಮಗ, ಇದು ಬಹುವ್ರೀಹಿ ಸಮಾಸ. ನಂತರ ಧನುಜರಿಪು ರಾಕ್ಷಸರಿಗೆ ಶತ್ರು ಅಂದರೆ ಕೃಷ್ಣ, ಬಹುವ್ರೀಹಿ ಸಮಾಸ. ನಂತರ ಮುರಾರಿ, ಮುರನಿಗೆ ಅರಿ ಆದವನು ಯಾರೋ ಅವನೇ ಅಂದರೆ ವಿಷ್ಣು ಅಥವಾ ಕೃಷ್ಣ, ಬಹುವ್ರೀಹಿ ಸಮಾಸ. ನಂತರ ಮೇದಿನೀಪತಿ ಭೂಮಿಗೆ ಒಡೆಯನಾದವನು, ಇದು ಸಹ ಬಹುವ್ರೀಹಿ ಸಮಾಸ. ಕೈಯಾನು, ಕೈಯನ್ನು ಪ್ಲಸ್ ಆನು, ಇದು ಕ್ರಿಯಾ ಸಮಾಸ. ಮಾದ್ರ ಮಾಗದ ಯಾದವರು, ಮಾದ್ರರು ಮಾಗದರು ಯಾದವರು, ದ್ವಂದ್ವ ಸಮಾಸ. ಹೊಗೆದೋರು, ಹೊಗೆಯನ್ನು ಪ್ಲಸ್ ತೋರು, ಕ್ರಿಯಾ ಸಮಾಸ. ರಾಜೀವ ಸಖ, ತಾವರೆಗೆ ಸಖನಾದವನು ಅಂದರೆ ಸೂರ್ಯ, ಇದು ಬಹುವ್ರೀಹಿ ಸಮಾಸ. ನಂತರ ಪ್ರಶ್ನೆ ಮೂರು, ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ ಲಕ್ಷಣ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇದು ಭಾಮಿನಿ ಷಟ್ಪದಿಯಲ್ಲಿದೆ. ನೋಡಿ ಮಕ್ಕಳೇ, ಭಾಮಿನಿ ಷಟ್ಪದಿಯಲ್ಲಿ ಮೂರು ನಾಲ್ಕು ಮೂರು ನಾಲ್ಕರಂತೆ ಗಣ ವಿಭಾಗವನ್ನು ಮಾಡಲಾಗುತ್ತದೆ. ನೋಡಿ, ಈ ರೀತಿಯಲ್ಲಿ ನೀವು ಸಹ ಮಾಡಿ ಈ ಛಂದಸ್ಸನ್ನು ಹೆಸರಿಸಿ. ಇದು ಭಾಮಿನಿ ಷಟ್ಪದಿ. ನಂತರ ಪ್ರಶ್ನೆ ನಾಲ್ಕು, ಮೊದಲೆರಡು ಪದಗಳಿಗಿರುವ ಸಂಬಂಧವನ್ನು ಗುರುತಿಸಿ ಮೂರನೇ ಪದಕ್ಕೆ ಸಂಬಂಧಿಸಿದ ನಾಲ್ಕನೆಯ ಪದ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ತನುಜ ಅಂದರೆ ಮಗ, ಸಖ ಅಂದರೆ ಸ್ನೇಹಿತ, ಯುದ್ಧ ಜುದ್ಧ, ಪ್ರಸಾದ ಹಸಾದ, ಭೇದವಿಲ್ಲ ಆಗಮ ಸಂಧಿ, ನಿಮ್ಮಡಿಗಳಲ್ಲಿ ಇದು ಲೋಪ ಸಂಧಿ, ಕಂದ ನಾಲ್ಕು ಸಾಲು, ಷಟ್ಪದಿ ಆರು ಸಾಲು. ನಂತರ ಚಟುವಟಿಕೆ ನೋಡಿ ಮಕ್ಕಳೇ, ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಪದ್ಯದ ಭಾಗಗಳನ್ನು ಕೊಟ್ಟಿದ್ದಾರೆ, ನೀವು ಸಹ ಎರಡು ಪದ್ಯದ ಭಾಗಗಳನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಉತ್ತರ ಲಭಿಸಿದೆ ಎಂದು ನಾನು ಭಾವಿಸುತ್ತಿರುವೆ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.